ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಪರಮ ಪೂಜ್ಯ ಶ್ರೀ ಶ್ರೀ ಸಾವಿರದ ಎಂಟು ವಿದ್ಯಾಕಣ್ವ ವಿರಾಜ ತೀರ್ಥ ಪಾದಂಗಳವರು ಕೋನಕುಂಟ್ಲು ಶ್ರೀ ಯಾಜ್ಞವಲ್ಕ ಮಂದಿರಕ್ಕೆ ಭೇಟಿ ನೀಡಿ ಆಶೀರ್ವಚನ ನೀಡಿದರು. ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ಟ್ರಸ್ಟ್ ವೇದ ವಿದ್ಯಾ ಪೋಷಕ ವಿಶ್ವಸ್ತ ಮಂಡಳಿ ಸಂಯುಕ್ತ ಆಶ್ರಯದಲ್ಲಿ ಪವಿತ್ರ ಪುಣ್ಯಕ್ಷೇತ್ರ ಕೋನಕುಂಟ್ಲುನಲ್ಲಿ ನಡೆದ ಕಲ್ಯಾಣೋತ್ಸವ ಮತ್ತು ಸಮಾರೋಪ ಸಮಾರಂಭಕ್ಕೆ ಪರಮ ಪೂಜ್ಯ ಶ್ರೀ ಶ್ರೀ ಸಾವಿರದ ಎಂಟು ವಿದ್ಯಾಕಣ್ವ ವಿರಾಜ ತೀರ್ಥ ಪಾದಂಗಳವರು ಪೀಠಾಧಿಪತಿಗಳು ಕಣ್ವಮಠ ಹುಣಸೆಹೊಳೆರವರು ಆಗಮಿಸಿದಾಗ ವೇದ ಮಂತ್ರಗಳೊಂದಿಗೆ ಭವ್ಯ ಸ್ವಾಗತ ಕೋರಿದರು. ನೆರೆದಿರುವ ಭಗವಂತನ ಭಕ್ತಾದಿಗಳು ಶ್ರೀಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಆಶೀರ್ವಚನ ಪಡೆದರು. ಸಮಾರೋಪ ಸಮಾರಂಭದಲ್ಲಿ ಮೊದಲನೇ ದಿನ ಯಾಜ್ಞವಲ್ಕ ಚರಿತ್ರೆ ಬಗ್ಗೆ ಭಾಷಣ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಪ್ರಥಮ, ದ್ವಿತೀಯ ಹಾಗೂ ತೃತೀಯ, ಉಳಿದವರಿಗೆ ಸಮಾಧಾನಕರ ಬಹುಮಾನಗಳು ನೀಡಲಾಯಿತು. ಬಹುಮಾನ ಪ್ರಥಮ ಮತ್ತು ದ್ವಿತೀಯ ಬಹುಮಾನ ಎಲ್ ಪುರುಷೋತ್ತಮರವರಿಂದ, ತೃತೀಯ ಬಹುಮಾನ ಕೆ ಎನ್ ಚಂದ್ರಶೇಖರ್ ಅವರಿಂದ, ಸಮಾಧಾನಕರ ಬಹುಮಾನಗಳು ಆರ್ ಲಕ್ಷ್ಮೀಕಾಂತರವರು ನೀಡಿ ಪ್ರೋತ್ಸಾಹಿಸಿದರು. ಪ್ರಥಮ ಬಹುಮಾನ ಹತ್ತು ಸಾವಿರಗಳು ಶಂಕರ ಲಾವಣ್ಯ ದಂಪತಿಗಳ ಪುತ್ರಿ ರಕ್ಷಾರವರು ಸ್ವೀಕರಿಸಿದರು. ದ್ವಿತೀಯ ಬಹುಮಾನ ಚಿಂತಾಮಣಿ ನಗರದ ಲಕ್ಷ್ಮೀಕುಮಾರ್ ದಂಪ್ ದೊಡ್ಡಬೊಮ್ಮನಹಳ್ಳಿ ದಂಪತಿಗಳ ಪುತ್ರಿ ಅಮೂಲ್ಯರವರು ಏಳು ಸಾವಿರದ ಐನೂರುಗಳು ಪಡೆದರು. ತೃತೀಯ ಬಹುಮಾನ ಐದು ಸಾವಿರ ರುಗಳು ಚಿಂತಾಮಣಿ ನಗರದ ಬ್ರಾಹ್ಮಣ ಸ್ಟ್ರೀಟ್ನಲ್ಲಿರುವ ಶ್ರೀನಿವಾಸ ಮಂಜುಳರವರ ಪುತ್ರ ಸುಮುಖ ಎಸ್ ವಸಿಷ್ಠರವರು ಸ್ವೀಕರಿಸಿದರು. ಉಳಿದ ಏಳು ಜನ ಸ್ಪರ್ಧಿಗಳಿಗೆ ತಲಾ ಎರಡು ಸಾವಿರ ಎರಡು ಸಾವಿರನಂತೆ ವಿತರಣೆ ಮಾಡಲಾಯಿತು. ಘನಪಾಠಿ ಪೂರ್ತಿ ಮಾಡಿದ ವೇದಬ್ರಹ್ಮಶ್ರೀ Srinivasa Sharma, R S Praveen Kumar, Srihari N, H A ಹರ್ಷರವರಿಗೆ ಪ್ರಶಸ್ತಿ ಮತ್ತು ನೆನಪಿನ ಕಾಣಿಕೆ ನೀಡಿ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಇತ್ತೀಚೆಗೆ ನಿವೃತ್ತಿ ಹೊಂದಿದ ಸಮಾಜದ ನಿವೃತ್ತ ಶಿಕ್ಷಕರಾದ ವಿ ಲಕ್ಷ್ಮಪ್ಪ ಮತ್ತು ರಾಮಚಂದ್ರಪ್ಪ ದಂಪತಿಗಳಿಗೆ ಹೃದಯ ಸ್ಪರ್ಶಿಯಾಗಿ ಟ್ರಸ್ಟ್ ವತಿಯಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಂ ವಿ ಸತ್ಯನ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಎಸ್ ರಘುನಾಥ್ ಮತ್ತು ಕೈವಾರ್ ಕೃಷ್ಣಮೂರ್ತಿ, ಕೆ ಎನ್ ಚಂದ್ರಶೇಖರ್ ಅವರು ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ರಾಜಶೇಖರ್, ಎಸ್ ನಾಗರಾಜ್ ಅಧ್ಯಕ್ಷರು, S Gopalakrishna, Yanamalapadi why are Narasimha Prasad, R Trivikram, Hiranyahalli N Vinay Kumar, K L Narasimhamurthy, G R Narasimhamurthy, Manjula, Saraswathamma, Sujathamma, Ram, C N Manjuladevi, B K Gayatramma, B V Suresh, Burgamaklahalli Vijayendra, Doddabommanahalli Ramji Guru ಸೇರಿದಂತೆ ಅಸಂಖ್ಯಾತ ವಿಪ್ರ ಬಾಂಧವರು ಉಪಸ್ಥಿತರಿದ್ದರು.
ಹಿರಿಯರು ಸಹ ಆಶೀರ್ವಾದವನ್ನು ಕೊಡಬೇಕು ಅವರಿಗೆ ಅಂತ ಹೇಳ್ತಾ.
नमः। वन्देऽहं मङ्गलात्मानं भास्वन्तं वेदविग्रहम् याज्ञवल्क्यं मुनिश्रेष्ठं तिष्ठं हरिहरप्रभम्।
जितेन्द्रियं जितक्रोधं सदा ध्यानपरायं सकलागमज्ञं दयासुधासिन्धुमनन्तरूपं सत्यं सत्यशङ्कात्यायनं मुनिम् याज्ञवल्क्यसमारम्भां कण्वयोगी समध्यमा अस्मदाचार्यपर्यन्तां वन्दे गुरुपरम्परा। ॐ स्वस्ति श्रीमदखण्डब्रह्माण्डाधिपलक्ष्मीनारायणस्वरूपा।
ನಮ್ಮ ಶಿಷ್ಯರು ಅಭಿಮಾನ ಅನ್ನೋದನ್ನ ತಮ್ಮ ದ್ವಾಭ್ಯಾಂ ಕರಾಭ್ಯಾಂ ಭಗವತ್ ಪ್ರಯತ್ನ, ಎರಡು ಕೈಗಳನ್ನು ಎತ್ತಿ ಭಗವಂತನ ಪ್ರಯತ್ನದ ಮೂಲಕ ಇವತ್ತಿನ ದಿವಸ ಶುಕ್ಲ ಯಜುರ್ವೇದಿಗಳು, ಕಣ್ವರು ದ್ವಿಜಶ್ರೇಷ್ಠರು, ಕಣ್ವರು ಬ್ರಾಹ್ಮಣೋತ್ತಮರು, ಪ್ರಥಮ ಶಾಖೆಯರು, ಶುಕ್ಲ ಯಜುರ್ವೇದಿಗಳು, ಸೂರ್ಯೋಪಾಸಕರು ಅನ್ನೋದನ್ನ ಅನೇಕ ರೀತಿಯ ಭಾಷಣ ಸ್ಪರ್ಧೆ ಎಲ್ಲವನ್ನು ತೋರಿಸುವುದರ ಮೂಲಕ ಸಮಾಧಾನಕರವಾದ ಬಹುಮಾನ ಕೊಟ್ಟು ಆ ಮಕ್ಕಳಿಗೆ ಮುಂದೆ ನೀವು ಇನ್ನೂ ಅಧಿಕವಾಗಿ ಕಲಿತು ಇಂತಹ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆಯುವಂತಹ ಒಂದು ಸಮಾಧಾನಕರವಾದ ಬಹುಮಾನ ಕೊಟ್ಟು ಉತ್ತೇಜನ ಕೊಟ್ಟಿದ್ದೀರಲ್ಲ, ಅದು ಅದಕ್ಕೆ ನಾವು ಬಹಳ ಸಂತೋಷ ಪಟ್ಟಿದ್ದೇವೆ. ಆ ಸಮಾಧಾನಕರವೇ ಪ್ರಧಾನಕರವಾಗಿರ್ತಕ್ಕಂಥ ಬಹುಮಾನ. ಆ ಮಕ್ಕಳಿಗೆ ನೀವೇನು ಸಮಾಧಾನವಾದ ಒಂದು ಗೌರವ ಸಮರ್ಪಣೆ ಮಾಡಿ ನೀವು ಮುಂದೆ ಬರಬೇಕು, ಮುಂದೆ ನಡಿಬೇಕು, ನಿಮ್ಮಿಂದ ಮುಂದೆ ಇಂಥ ಕಾರ್ಯಕ್ಕೆ ನೀವು ಚಾಲನೆ ಕೊಡ್ತಕ್ಕಂಥ ಕೆಲಸ ನಿಮ್ಮಿಂದ ಆಗಬೇಕು ಅನ್ನೋದನ್ನ ಆ ಸಮಾಧಾನ ವಾತಾವರಣ ತಂದಿದ್ದು ನಮಗೆ ಬಹಳ ಸಂತೋಷ ಆಗಿದೆ. ಕಣ್ವರು ಅಂದ್ರೆ ದ್ವಿಜಶ್ರೇಷ್ಠರು ಅಂತಲೇ ಪ್ರಸಿದ್ಧಿರು. ಸಾಮಾನ್ಯವಾಗಿ ಕಣ್ವರಿಗೆ ದ್ವಿಜಶ್ರೇಷ್ಠರು ಅಂತಕ್ಕಂಥ ಒಂದು ಪದ ಇದೆ. ಇದು ಅನೇಕ ಸಂದರ್ಭದಲ್ಲಿ ದ್ವಾಭ್ಯಾಂ ಕರಾಭ್ಯಾಂ ಭಗವತ್ ಪ್ರಯತ್ನ ಕಣ್ವಸ್ಯ ದ್ವಿಜರ್ಷಭಸ್ಯ ವಲ್ಲಭ. ಕಣ್ವಸ್ಯ ಅಂದ್ರೆ ಕಣ್ವ ಮುನಿಗಳ ಋಷಿಗಳ ಶಿಷ್ಯರು ದ್ವಿಜ ಋಷಭಸ್ಯ ವಲ್ಲಭ, ಕೇವಲ ದ್ವಿಜರಲ್ಲ ಬ್ರಾಹ್ಮಣೋತ್ತಮರು ಅಂತಕ್ಕಂಥದ್ದನ್ನ ಹೇಳಿರ್ತಕ್ಕಂಥ ಯತಿಶ್ರೇಷ್ಠರಿಂದ ಬಂದಿರತಕ್ಕಂಥ ಮಾತು ನಾವು ಓದಿದ್ದೇವೆ, ಕೇಳಿದ್ದೇವೆ. ಇವತ್ತು ಪೀಠಾಧಿಪತಿಗಳಿಗೆ ಪೀಠದ ಮೂಲಕ ಆಗಲಿ ಪೀಠಕ್ಕೆ ಆಗಲಿ ಪೀಠಾಧಿಪತಿಗಳ ಹೆಸರಿಗಾಗಲಿ ಏನು ಒಂದು ನೀವು ಗೌರವ ಸಮರ್ಪಣೆ ಮಾಡಿದಿರಲ್ಲ, ಆ ವಿಠಲ ಕೃಷ್ಣನಿಗೆ ಸೇರಿದೆ ಅಂತ ನಾವು ತಿಳ್ಕೊಳ್ತೇವೆ. ಯಾಕೆಂದ್ರೆ ನಾವು ನಾವಲ್ಲ, ನಾವು ಭಗವಂತನ ಆರಾಧಕರು. ಅರ್ಚಕಸ್ಯ ತಪೋಬಲೇನ. ನಮ್ಮಲ್ಲಿ ಕೇವಲ ಮಾಧವ ತೀರ್ಥರು ನೀನು ವಿಠಲ ಕೃಷ್ಣನನ್ನು ಪೂಜೆ ಮಾಡಲಿಕ್ಕೆ ಮಾತ್ರ ನಿನಗೆ ನಾನು ಜವಾಬ್ದಾರಿ ಕೊಟ್ಟಿದ್ದೇನೆ. ಆ ಜವಾಬ್ದಾರಿ ಎಲ್ಲಿವರೆಗೆ ಅಂದ್ರೆ, ನಮ್ಮ ಶಿಷ್ಯರು ನಮ್ಮ ಮಠಕ್ಕೆ ಏನೆಲ್ಲ ಬೇಕು ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಹೇಳ್ಕೊಳ್ಳಿಕ್ಕೆ ಬರ್ತಾರಲ್ಲ, ಆ ಬಂದಿರತಕ್ಕಂಥ ಶಿಷ್ಯರಿಗೆ ನೀನು ಆ ತಪಸ್ಸಿನ ಒಂದು ವೈಶಿಷ್ಟ್ಯದಿಂದ ನೀನು ನನ್ನನ್ನು ಪೂಜಿಸಿ ನನ್ನನ್ನು ಒಲಿಸಿಕೊಂಡು ಬಂದಿರತಕ್ಕಂಥ ಭಕ್ತರಿಗೆ ಅನುಗ್ರಹ ಪೂರ್ವಕವಾಗಿ ಮಂತ್ರಾಕ್ಷತೆ ಕೊಟ್ಟು ಅನುಗ್ರಹಿಸು.